ಗುಂಡ್ಲುಪೇಟೆ ತಾಲೂಕಿನ ಕೋಟೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀಕಂಠಪುರ ಗ್ರಾಮದಲ್ಲಿ ವಾಸವಿರುವ ಸಿದ್ದಮ್ಮ ಹಾಗೂ ಮಾಲಮ್ಮ ಎಂಬ ಮೂಕ ಹಾಗೂ ಕುರುಡ ನಿವಾಸಿಗಳಿಗೆ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯಾದ ಸೌಲಭ್ಯಗಳು ಸಿಗದೆ ಸಂಕಷ್ಟದಲ್ಲಿದ್ದು, ಗುಂಡ್ಲುಪೇಟೆ ರಕ್ತಧಾರೆ ಬಳಗದ ಯುವಕರು ಸಹಾಯ ಹಸ್ತ ಚಾಚುವ ಮೂಲಕ ಗೌರಿ ಗಣೇಶ ಹಬ್ಬಕ್ಕೂ ಮುಂಚಿತವಾಗಿ ಇವರಿಗೆ ಬೇಕಾದ ದಿನಸಿ ಪದಾರ್ಥಗಳನ್ನು ನೀಡುವ ಜೊತೆಗೆ ವಾಸಿಸಲು ಯೋಗ್ಯವಾಗುವಂತಹ ಮನೆಯನ್ನು ದುರಸ್ತಿಗೊಳಿಸುವ ಭರವಸೆ ನೀಡಿದ್ದಾರೆ. ಬಡವರ ಪರವಾಗಿ ಸಿಹಿ ಸಿಹಿ ಮಾತುಗಳನ್ನು ಆಡುವ ಜನಪ್ರತಿನಿಧಿಗಳು ಇಂತಹ ಸನ್ನಿವೇಶಗಳನ್ನು ಕಾಣದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಒಟ್ಟಾರೆಯಾಗಿ ಕಡು ಬಡತನದಲ್ಲಿದ್ದ ಸಹೋದರಿಯರಿಗೆ ಸೂರಿನ ವ್ಯವಸ್ಥೆ ಕಲ್ಪಿಸಿಕೊಡಲು ಮುಂದಾಗಿರುವ ರಕ್ತಧಾರೆ ಬಳಗದ ಮಣಿ ಹಾಗೂ ಸ್ನೇಹಿತರ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಗಿದೆ.
ಸ್ನಾನ ಮಾಡಕ್ಕೆ ಜಾಗ ಇಲ್ಲಿ ಪಕ್ಕ ಐತಲ್ಲ ಅದ.
ಹ್ಮ್ ನೀರು ಈ ಕೆಳಗೆ ನೋಡಿ ನಡ್ರಿ, ಅಲ್ಲಿ ಬೇಕಾದ್ರೆ ನೀರು ಸ್ನಾನ ಮಾಡಕ್ಕೆ ಕಷ್ಟ ಆಗ್ಬಿಟ್ಟದ.
ಇದು ನಿಮ್ದೇನಾ ಜಾಗ?
ಹ್ಞೂ, ಎಲ್ಲ ನಮ್ಮ ದೇಶ ಈ ಗೋಂಡಿರೆಲ್ಲ ನಮ್ದು ಎಲ್ಲಿ ಗಂಟೆ.
ಅಲ್ಲಿ ಎಲ್ಲಿವರೆಗೆ ಜಾಗ?
ಮತ್ತೀಗ ಸ್ನಾನ ಮಾಡ್ಬೇಕು ಅಂದ್ರೆ ಅಲ್ಲಿ
ಹ್ಞೂ
ಅಲ್ಲಲ್ಲ, ಎಲ್ಲಿವರೆಗೆ?
ಪಕ್ಕದಲ್ಲಿ ಅಲ್ಲೇ ಇದ್ ಮಾಡ್ಕೋಬೇಕಾ?
ಹ್ಞೂ, ಅಲ್ಲೇ ಮಾಡ್ಕೊಬೇಕು.
ಇಲ್ಲ, ಎಲ್ಲಿವರೆಗೆ?
ಬಾತ್ರೂಮ್ ಮಾಡ್ಸಿದ್ರ?
ಬಾತ್ರೂಮ್ ಒಂದ್ ದಿವಸ ಹಾಗೆ ಅದೇ ಇರೋದು.
ಹಾ,
ಈಗ ಇಲ್ಲಿ ನೀರು ಈ ಕಳಕ್ಕೆ ಕಷ್ಟ ಬಂದಿರೋದು. ಮಳೆ ಹೋದ್ರ, ಮಳೆ ದೊಡ್ಡ ಮಳೆ ಹೋದ್ರ ಕಷ್ಟ ಬಂದಿರೋದು ನಮ್ಗೆ ದಂಡಿ.
ಆಯ್ತು ಬಿಡಿ, ಮಾತಾಡೋಣ.
ಈ ಗೌರ್ಮೆಂಟ್
ಪಂಚಾಯತಿ ವ್ಯಾಪ್ತಿಗೆ ಯಾರು ಬರ್ತಾರ ನೋಡೋ. ಬಾತ್ರೂಮ್ ಇದೆ ಇವ್ರಿಗೆ, ಸ್ನಾನದ ಮನೆ ಒಂದ್ ಆಗ್ಬೇಕು.
ಹ್ಞೂ, ಸರಿ ಒಂದೇ
ಆ ಸ್ನಾನದ ಮನೆಗೆ ಏನ್ ಬೇಕು ಅದು ವ್ಯವಸ್ಥೆ ಮಾಡಿಸ್ಕೊಡೋಣ ಬಿಡಿ.
ಚೇತುವರೆಗೆ ಹೇಳಿ ಮಾಡಿಸ್ಕೊಡ್ರಿ.
ಆಯ್ತು, ಚೇತನ್ ಹೇಳ್ಬಿಟ್ಟು ನಾನು ಸ್ನಾನದ ಮನೆಗೆ ಏನ್ ಬೇಕು ಸ್ವಲ್ಪ ಇಟ್ಟಿಗೆ ಗಿಟ್ಗೆ ಸಿಮೆಂಟು
ಅದೇ ಶೀಟ್ಸ್ ತರ
ಹ್ಞೂ
ಅದೆಲ್ಲ ವ್ಯವಸ್ಥೆ ಮಾಡಿಸ್ಕೊಡೋಣ.
ಸಿಮೆಂಟ್ ಇಟ್ಕೊಂಡು ಸುತ್ತ ಕಟ್ಸ್ಬಿಟ್ಟು ಮೇಲೆ ಶೀಟ್ ಹಾಕ್ಬಿಟ್ಟು ಅಂದ್ರೆ ಶೀಟ್
ಅಷ್ಟೇ ಅಷ್ಟೇ,
ಒಂದ್ ಬಾಕ್ಲ ತರ
ಹಾಕ್ಬಿಟ್ಟು ಮಾಡ್ಬಿಡೋದು.
ಒಂದು ಕಡಾಯಿ ಉತ್ಕೊಂಡು ಅಲ್ಲಿ
ತರ.
ಮಾಡ್ಕೊಡಿಬೇಕು.
ಸ್ನಾನ ಮಾಡೋದಕ್ಕೆ ಮಾಡಿಸ್ಕೊಡೋಣ ಬಿಡಿ ಅಮ್ಮ, ಆಯ್ತು.
ಎಲ್ ಮಾಡ್ತೀರಾ ನೀವು? ಎಲ್ ಮಾಡ್ಕೊತೀರ?
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಅಲ್ಲಿ ನಡ್ರಿ.
ಮೆಂಡು news network, ಸತ್ಯದ ಕನ್ನಡಿ.